Hello guys, welcome back to my channel. ಯಾರೆಲ್ಲ ಹೊಸ್ದಾಗಿ ನೋಡ್ತೀರಿ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಇವತ್ತು ನಾವು ಎಲ್ಲಿಗೆ ಹೊಂಟೀವಿ ಅಂದ್ರೆ ತಿರುಪತಿಗೆ ಹೊಂಟೀವಿ. ಮುದ್ಗಲ್ಲಿಂದ ರಾಯಚೂರು, ರಾಯಚೂರ್ಲಿಂದ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಬಂದುಬಿಟ್ಟು ಟಿಕೆಟು ರೈಲ್ವೆ ಎಷ್ಟು ಗಂಟೆಗೆ ಐತೆ ಅಂತ ಕೇಳಿದ್ವಿ. ಅವರು ಹತ್ತುವರೆ ಅಂತ ಹೇಳಿದ್ರು. ಸ್ವಲ್ಪ ವೇಟ್ ಮಾಡಬೇಕಾಯ್ತು. ಹಾಗಾಗಿ ನಮ್ಮಣ್ಣ ನಾವು ಸ್ವಲ್ಪ ನಿರುಪದಪ್ಪನವರು ನಾವು ವೇಟ್ ಮಾಡಿದ್ವಿ. ಸ್ವಲ್ಪ ಜಲ್ದಿನೇ ಹೋಗ್ಬಿಟ್ಟಿದ್ವಿ. ಹೋದ ಕಾರಣ ನಮ್ಮ ಬ್ರದರು ಬೇದ್ಬಿಟ್ರು ಜಗ್ಗಿ. ರೈಲ್ವೆ ನೋಡ್ರಿ ಹೆಂಗೆ ಹೋಕ್ಕವ, ಜಗ್ಗಿ ಹೋಕ್ಕವ, ನಮ್ದು ಹತ್ತುವರೆಗೆ ಐತೆ ಅಂದರು. ಹಾಗಾಗಿ ಕುಂತ್ಕೊಂಡ್ವಿ. ಕುಂತು ಕುಂತು ಬೇಸರ ಆಯ್ತು. ಆ ಕಡೆ ಈ ಕಡೆ ತಿರುಗಾಡಿದ್ವಿ. ಇನ್ನೇನು ಬರ್ತೈತಿ ಬರ್ತೈತಿ ಅನ್ನೋಕ್ಕೆ ಸ್ವಲ್ಪ ಸಂಜೆ ಆಯಿತು. ಸಂಜೆ ಆಯಿತು. ಮತ್ತೊಂದು ಹೋಗಿ ಟೀ ಕಾಫಿ ಕುಡ್ಕೊಂಡು ಬಂದ್ವಿ. ಕುಡ್ಕೊಂಬಂದು ಕುಂತ್ವಿ. ಮತ್ತು ನೋಡ್ರಿ, ಹಂಗೆ ಆ ಕಡೆ ಈ ಕಡೆ ವಾಕಿಂಗ್ ಮಾಡಕತ್ತೀವಿ. ವೆಂಕಟೇಶಿಗೆ ಹೋಗೇ ಬಿಡಕ್ಕಂತ ಒಂದು ತೀರ್ಮಾನ ಮಾಡಿಬಿಟ್ಟಿದ್ವಿ ತಿರುಪತಿಗೆ. ಹಾಗಾಗಿ ಇಬ್ಬರು ಹೊಂಟೀವಿ. ಮುಂದೆ ಏನೇನಾಗುತ್ತಂತ ಎಲ್ಲ ವೀಡಿಯೋ ತೋರಿಸ್ತೀನಿ ಮುಂದಿನ ಭಾಗದಲ್ಲಿ. ದಯವಿಟ್ಟು ಸ್ವಲ್ಪ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ವೀಡಿಯೋನ ಹೆಂಗೆ ಬರುತ್ತೆ. ಹಾಗೆ ನೋಡ್ತಾನೆ ಇರ್ರಿ, ತಿರುಪತಿ ದರ್ಶನ ಮಾಡಿಸ್ತೀನಿ ನಿಮಗೆ ಫ್ರೆಂಡ್ಸ್. ಮತ್ತು ಏನಪ್ಪ ಅಂದ್ರೆ ವಾಕಿಂಗ್ ಮಾಡಿದ್ವಿ, ಆ ಕಡೆ ಈ ಕಡೆ ಅಡ್ಡಾಡಿದ್ವಿ. ಮತ್ತು ಸಂಜೆ ಆಗಕ್ಕೆ ಬಂತು, ಸಂಜೆ ಆಯಿತು. ನೋಡ್ರಿ ಮುಂದೆ ವೀಡಿಯೋ ಏನೇನು ಬರುತ್ತಂತ. ಇವತ್ತಿನ ವೀಡಿಯೋದಲ್ಲಿ ಏನಿರುತ್ತಪ್ಪ ಅಂದ್ರೆ ಬರೀ ರೈಲ್ವೆದ್ದು ಇರುತ್ತೆ ಅಷ್ಟೇ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ತಿರುಪತಿ ದರ್ಶನ ಆಗುತ್ತಾ. ಹಾಗೆ ಮಾತಾಡ್ತಾ ಮಾತಾಡ್ತಾ ಮತ್ತೇನು ರಾತ್ರಿ ಆಯಿತು ಫ್ರೆಂಡ್ಸ್. ಹಾಗೆ ನೋಡ್ತೀವಿ, ಮತ್ತು ಟ್ರೈನು ಬಂತು.